ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಚಿತ್ರದುರ್ಗದ ಜಿಲ್ಲಾಧಿಕಾರಿ ಕಚೇರಿ ಬಳಿ ರೈತರು ಒಂದು ದಿನದ ಉಪವಾಸ ಧರಣಿ ಸತ್ಯಾಗ್ರಹ ನಡೆಸಿದ್ದಾರೆ. ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಧರಣಿ ಸತ್ಯಾಗ್ರಹ ಪ್ರಾರಂಭಿಸಿದ್ದು, ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಸಾಲಿನ ಹವಾಮಾನ ಆಧಾರಿತ ಅಡಿಕೆ ಬೆಳೆಗೆ ವಿಮೆ ಹಣವನ್ನು ರೈತರ ಖಾತೆಗೆ ಜಮಾ ಆಗಬೇಕು ಎಂದು ಅನೇಕ ಬಾರಿ ಮನವಿ ಪತ್ರ ಕೊಟ್ಟು ಹೋರಾಟ ಮಾಡಿದ್ದು, ವಿಮೆ ಹಣ ತುಂಬಲು ಎಲ್ಲಾ ಅವಕಾಶಗಳು ಇದ್ದರೂ ಸಹ ಅಧಿಕಾರಿಗಳು, ಕಂಪನಿಯ ಮಾಲೀಕರು ಚಾಮೀಲಾಗಿ ಚಿತ್ರದುರ್ಗ ಜಿಲ್ಲೆಯ ಆರು ತಾಲೂಕಿನ ರೈತರಿಗೆ ಸರಿ ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ಕೋಟಿ ಹಣವನ್ನು ಕೂಡಲೇ ಜಮಾ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ಸಾಲಿನ ಅತಿವೃಷ್ಟಿ ಉಂಟಾಗಿ ರೈತರಿಗೆ ಬೆಳೆ ನಷ್ಟ ಪರಿಹಾರವನ್ನು ರೈತರ ಖಾತೆಗೆ ಜಮಾ ಮಾಡದೆ ಬೇನಾಮಿ ಖಾತೆಗಳಿಗೆ ಜಮಾ ಮಾಡಿ ಜಿಲ್ಲೆಯ ಆರು ತಾಲೂಕಿನಲ್ಲಿ ನಲವತ್ತಾರು ಕೋಟಿ ಹಣವನ್ನು ಬೋಗಸ್ ಮಾಡಿರುವ ಬಗ್ಗೆ ಈಗಾಗಲೇ ಇಲಾಖೆ ತನಿಖೆಯಲ್ಲಿ ದೃಢಪಟ್ಟಿದೆ. ಅಕ್ರಮದಲ್ಲಿ ಭಾಗಿಯಾದ ಅಧಿಕಾರಿಗಳ ವಿರುದ್ಧ ಇದುವರೆಗೂ ಯಾವುದೇ ಕ್ರಮ ಜಾರಿಯಾಗಿಲ್ಲ ಮತ್ತು ಆ ಹಣವನ್ನು ಪುನಃ ರೈತರ ಖಾತೆಗೆ ಜಮಾ ಆಗಬೇಕು. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ವರ್ಷ ಜಿಲ್ಲೆಯ ಬಹುತೇಕ ಭಾಗದಲ್ಲಿ ಬಿತ್ತನೆ ಮಾಡಲು ಮಳೆ ಬಂದಿರುವುದಿಲ್ಲ.
ಆ ಬೆಳೆ ಪರಿಹಾರವನ್ನ ಕೊಡ್ತೀವಿ ಕೊಡ್ತೀವಿ ಅಂತ ಒಂದು ಹೇಳಿದ್ರೆ ಬರಲಿಲ್ಲ, ಯಾರ ಅಕೌಂಟ್ಗೂ ದಾಖಲೆ ಬಂದಿಲ್ಲ.
ಇಂಥ ಸಮಯದಲ್ಲಿ ಎಲ್ಲ ರೈತರಿಗೂ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಬೆಳೆ ವಿಮೆ ರೈತರ ಖಾತೆಗೆ ಜಮಾ ಆಗಬೇಕು ಮತ್ತು ಕೆಲವು ಭಾಗಗಳಲ್ಲಿ ಬಿತ್ತನೆ ಮಳೆ ಬಾರದೇ ಇರುವುದರಿಂದ ಬೆಳೆಯಲ್ಲಿ ಬಹಳಷ್ಟು ಕುಂಠಿತವಾಗಿರುವುದರಿಂದ ಬರ ಪರಿಹಾರ ಮತ್ತು ಬೆಳೆ ನಷ್ಟ ಪರಿಹಾರ ರೈತರ ಖಾತೆಗೆ ಜಮಾ ಆಗಬೇಕು ಹಾಗೂ ಇನ್ನೂ ಹತ್ತು ಹಲವಾರು ಬೇಡಿಕೆಗಳು ಈಡೇರಿಸಲು ಆಗ್ರಹಿಸಿ ಜಿಲ್ಲಾಧಿಕಾರಿಗೆ ಮನವಿ ಕೂಡ ಸಲ್ಲಿಸಿದ್ದಾರೆ.
ಆಮೇಲೆ ಹಿಂಗಾರಲ್ಲೂ ಕೂಡ ಕೆಲವು ಕಡೆ ಮಳೆ ಬಂತು, ಕೆಲವು ಕಡೆ ಬರಲಿಲ್ಲ. ಅದಾದ್ಮೇಲೆ ಕೆಲವು ಕಡೆ ವಿಪರೀತ ಮಳೆ ಬಂತು, ಕೆಲವು ಕಡೆ ಬೆಳೆ ನಷ್ಟ ಆಯ್ತು, ಆಗ ಅವರು ಕೊಡಲಿಲ್ಲ. ತೋಟಗಾರಿಕೆ ಬೆಳೆ ವಿಮೆ ತುಮಕೂರು ಜಿಲ್ಲೆಗೆ ಆಲ್ರೆಡಿ ಹಾಕೊಟ್ಟು ಹಾಕ್ಯವ್ರೆ. ಆದ್ರೆ ತುಮಕೂರು ಜಿಲ್ಲೆ ಒಳಗೆ ಆಲ್ರೆಡಿ ಹಾಕಿ ತಿಂಗಳಾಯ್ತು ಬೆಳೆಯವರ, ಆದ್ರೆ ನಮ್ಮ ತಾಲೂಕಲ್ಲಿ ಹಾಕ್ಲಿಲ್ಲ. ಇದುವರೆಗೂ ಯಾವುದೇ ತರದ ಬೆಳೆ ನಷ್ಟ ಪರಿಹಾರ ಬರಲಿಲ್ಲ. ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಕಂದಾಯ ಇಲಾಖೆ ಅವರು ಯಾವ ತರ ವರದಿ ಕೊಟ್ಟಿದ್ದಾರೆ, ಈ ವರದಿಯನ್ನ ಸರ್ಕಾರಕ್ಕೆ ಇವರು ಯಾವ ತರ ಕಳಿಸಿದ್ದಾರೆ, ನಮಗಂತೂ ಸ್ವಲ್ಪ ಅರ್ಥ ಆಗ್ತಾ ಇಲ್ಲ. ಹೆಂಗ್ ಬರುತ್ತಂಗೆ ಮಾಡ್ಕೊಂಡು ಇವತ್ತು ರೈತರಿಗೆ ನಿರಂತರವಾಗಿ ಮೋಸವನ್ನ ಮಾಡ್ತಲೇ ಬರ್ತಾರೆ. ಹಾಗಾಗಿ ಕೂಡಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಬೆಳೆ ಇವತ್ತು ಮೆಕ್ಕೆಜೋಳವನ್ನ ರೈತರು ಬೆಳೆದಾರೆ. ಮೆಕ್ಕೆಜೋಳಕ್ಕೆ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ತಾರೆ. ಕೇಂದ್ರ ಸರ್ಕಾರ ಇದುವರೆಗೂ ಮಾಡಿಲ್ಲ. ನಮ್ಮ ಮೆಕ್ಕೆಜೋಳವನ್ನ ಆಗಸ್ಟ್ ತಿಂಗಳಿಂದಲೂ ಆಲ್ರೆಡಿ ನಮ್ಮ ರೈತರು ಕಟಾವು ಮಾಡ್ಕೊಂಡಿದ್ದಾರೆ.